ನ್ಯಾಷನಲ್ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ನಾನು ಶಿವಾನಂದ್ ಹೂಗಾರ್. ಆಲೂರು ಗ್ರಾಮದಲ್ಲಿ ಅದ್ಧೂರಿಯಾಗಿ ಅಣವೀರಭದ್ರೇಶ್ವರ ಪರ್ವ ಕಾರ್ಯಕ್ರಮ ಜುಲೈ 21ರ ಸೋಮವಾರ ದಿನ ನಡೆಯಲಿದೆ ಎಂದು ಅಲ್ಲಿನ ಗ್ರಾಮಸ್ಥರು ತಿಳಿಸಿದ್ದಾರೆ. ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ಜಾಗೃತ ದೇವಸ್ಥಾನವೆಂದೇ ಪ್ರಖ್ಯಾತಿ ಗಳಿಸಿರುವಂತಹ ಆಲೂರಿನ ನಂದಿ ಬಸವೇಶ್ವರ ದೇವಸ್ಥಾನದಿಂದ ಅದ್ಧೂರಿಯಾಗಿ ನಂದಿಕೋಲು ಮೆರವಣಿಗೆ ಶ್ರೀ ಅಣವೀರಭದ್ರೇಶ್ವರ ದೇವಸ್ಥಾನದವರೆಗೆ ಬಾಜಾ ಭಜಂತ್ರಿಗಳೊಂದಿಗೆ ನಡೆಯಲಿದೆ. ಗ್ರಾಮದ ಸಕಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಲಿದ್ದಾರೆ. ಹಾಗೂ ಗ್ರಾಮೀಣ ಸೊಗಡಿನ ಖಾದ್ಯ ಪದಾರ್ಥಗಳ ಪ್ರಸಾದ ಸೇವೆ ಈ ಕಾರ್ಯಕ್ರಮದಲ್ಲಿ ನಡೆಯುತ್ತಿರುವುದು ಇನ್ನೊಂದು ವಿಶಿಷ್ಟವಾದದ್ದು.
पद्मरागसमप्रभं नेकजन्मकृतं पापं दर्शनेन विनश्यति। दर्शनं जिनसूर्यस्य संसारध्वान्तनाशनं बोधनं चित्तपद्मस्य समस्तार्थप्रकाशनम्। दर्शनं जिनचन्द्रस्य सद्धर्मामृतवर्षणं जन्मदाह विनाशाय वर्धनं सुखवारिदे। जीवादितत्त्वप्रतिदर्शक।